ಇದ್ರೆ ಸರಿ ಬೈಬೇಕು, ಅವರಿಗೆ ಗೊತ್ತಾಗ್ತದೆ ಅಂತ ಆಗುವ. ನಮಸ್ಕಾರ.
ಯಾರದು?
ನಿನ್ನ ತಲೆ ಬಿಸಿ ನನಗೆ ಅರ್ಥ ಆಗ್ತದೆ. ನಿನ್ನ ಜಾಗದಲ್ಲಿ ನಾನಿದ್ರು ಮಾಡುವುದಷ್ಟೇ.
ಮತ್ತೆ ಏನ್ ಮಾಡುದು ಮಾವ?
ನೀನೊಂದು ತಿಳ್ಕೊಳ್ಬೇಕು ಮಗ, ನಮ್ಮ ತಲೆಗೆ ಬಿಸಿ ಕೊಡುವವರ ತಲೆ ತೆಗೆಯುವುದೇ ನಮ್ಮ ನಿಜವಾದ ತಲೆಯ ಬಿಸಿ ಅಂತ ಲೆಕ್ಕ.
ಏನು ಮಾವ? ಹೌದಾ?
ಆ
ಯಾರು ತೆಗೆಯುವುದು, ಹೇಗೆ ತೆಗೆಯುವುದು ಅಂತ ಬೇಡವಾ?
ಭೀಮಲ್ವಾ ನಿನಗೆ?
ಹೌದು.
ಅವನನ್ನು ಪ್ರಮಾಣ ಕೋಟಿಗೆ ಕರ್ಕೊಂಡು ಬಾ.
ಬಂದು
ಒಂದು ಜಲಕ್ರೀಡೆಯ ನೆಪದಲ್ಲಿ ಒಂದು ಅನ್ಯೋನ್ಯತೆಯ ಒಂದು ಅದ್ಭುತವಾದ ಕ್ರಿಯೆ ನಡೆಯಲಿ.
ಎಂತದ್ದು ಮಾವ, ಗಂಡು ಮಕ್ಕಳೆಲ್ಲ ಜಲಕ್ರೀಡೆ ಆಡುದು?
ನೋಡು, ಕೆಲವೆಲ್ಲ ವಿಷಯಕ್ಕೆ ಶಾಸ್ತ್ರ ನೋಡ್ಲಿಕ್ಕಿಲ್ಲ.
ಇಲ್ವಾ?
ಆ ಒಂದು ಅನುಕೂಲ ಶಾಸ್ತ್ರ ಪರಿವಾಸಿ ಕತ್ತೆ ಕಾಲು ಅಂತ ಒಂದು ಮಾತಿಲ್ವಾ?
ತಿಂಡಿ ಇತ್ತ?
ಉಂಟು.
ಕತ್ತೆ ಕಾಲು ಹಿಡಿಲಿಕ್ಕುಂಟ ಬೇಕು ಅಂತಂದ್ರೆ ಕೆಲವು ಸಲ ಹಾಗೆ ಮಾಡಬೇಕಾಗ್ತದೆ.
ಇಲ್ಲ ಇಲ್ಲ.
ತಿಂಡಿ ಇತ್ತ?
ಜಲಕ್ರೀಡೆ ಆಡ್ತಾ ಆಡ್ತಾ ಇರುವಾಗ ನನ್ನ ಪ್ರವೇಶ.
ಒಂದು ತಿಂಡಿ.
ಮತ್ತೆ ನಿಮ್ಮದು ಜಲಕೇಳಿ.
ಯಾರು ಯಾರು ಯಾರು
ತಣ್ಣೀರು ಮುಟ್ಟಿದ್ರೆ ನನಗೆ ಮರಣ ಅಂತ ವೈದ್ಯರು ಹೇಳಿದ್ದಾರೆ.
ಹೌದಾ? ತಣ್ಣೀರು ಮುಟ್ಟುದೇ ಇಲ್ವಾ?
ತಿಂಡಿ ಅಂತ ಐತೆ ತಿಂಡಿ
ಆಹಾ,
ಈಗ ಹೋದಲ್ಲಿ ತಣ್ಣೀರೇ ಸಿಕ್ಕಿದ್ರೆ
ಅಲ್ಲ ಪಪ್ಪನ ಬಿಟ್ಟಿಗೆ
ನನ್ನ ರಜೆ 3-4 ದಿವಸದಿಂದ ಬಾರದೆ
ಹಾಗಿದ್ರೆ ನನ್ನ ರಜೆ.
ವಡೆ ಇದೆಯಾ?
ರಜೆ ನಿನ್ನದು ಪುನಃ.
ಕೇಳ್ಕೊಂಬ ತಬ ಅಮ್ಮ ಹೇಳ್ದ
ಇಲ್ಲಿ ಬಾ. ನೋಡು, ನೀವು ಜಲಕ್ರೀಡೆ ಆಡುವಾಗ ನಾನು ಅವನು.
ನೀವು ಅಷ್ಟು ಮಾಡ್ತೀರಲ್ಲ, ಗೊತ್ತಾಯ್ತು ನನಗೆ. ಅಷ್ಟಲ್ವಾ?
ಹಾ.
ನಾನು
ಪ್ರಮಾಣ ಕೋಟಿಯ ಜಲೋತ್ಸವಕ್ಕೆ ಭೀಮನ ಉಪಾಯದಲ್ಲಿ ಕರೆತಂದು ನೋಡಿದಿಗಾಗ ಅಮಮ ಬಲ್ಸೊಗಸಿನ ಜಲಜಾತ್ರಿ
ಅಮ್ಮಲ್ಲ ಕಾಂತ್ರ ಅಮ್ಮ ಚಾಯಿಲ್ಲ ಯಾರು ಗಜ್ಜಿ ಕುಲ್ಲೋದು ಚಾ ಬೇಕಂತ
ಅಮಮ ಬಲ್ಸೊಗಸಿನ ಜಲಜಾತ್ರಿ.
ಅಮ್ಮ ಕಾಲ
ಅಮಮ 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 ಅಮಮ.
ನೀವು ಹಾಪಿಲ್ಲ ಈಗ. ತಬೋ ತಬೋ ನೀವು ಹಾಪಿಲ್ಲ ಅಂತ.
ಅಮಮ ಅಮಮ ಅರರಿ ಬಲ್ಸೊಗಸಿನ ಅಮಮ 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 ಬಲ್ಸೊಗಸಿನ ಜಲದಾತ್ರಿ ಜಲದಾತ್ರಿ ಸೊಗಸಿನ ಜಲದಾತ್ರಿ ಸೊಗಸಿನ
ಪಾಂಡಾಜ್ನಿ ಬರ್ಬೇಕು, ಪಾಂಡಾಜ್ನಿಗೆ ಚಾ ಕೊಟ್ಟಿಲ್ಲ ಚಾ.
ಅಮರ ತರಂಗಿಣಿ ಅಮರ ತರಂಗಿಣಿ ಅಮರ ತರಂಗಿಣಿ ಅಮರ ತರಂಗಿಣಿ ಶುಭಗಾತ್ರಿ ತರಂಗಿಣಿ ಶುಭಗಾತ್ರಿ ಓಹ ಜಲಜಾತ್ರಿ
ಯಾರು?
ತೆರೆಯ ಒಟ್ಟೋಲಗ ನೋಡಲ್ಲಿ,
ಯಾರು?
ತೆರೆಯ ಒಟ್ಟೋಲಗ, ತೆರೆಯ ಒಟ್ಟೋಲಗ, ತೆರೆಯ ಒಟ್ಟೋಲಗ ಒಟ್ಟೋಲಗ ನೋಡಲ್ಲಿ, ತೆರೆಯ ಒಟ್ಟೋಲಗ, ತೆರೆಯ ಒಟ್ಟೋಲಗ, ತೆರೆಯ ಒಟ್ಟೋಲಗ ನೋಡಲ್ಲಿ, ಶರದಿ ಮೆರೆಯುವ ಸೌಂದರ್ಯಕ್ಕೆ ಮಿಗಿಲಲ್ಲಿ, ಶರದಿ ಮೆರೆಯುವ ಸೌಂದರ್ಯ, ಶರದಿ ಮೆರೆಯುವ ಸೌಂದರ್ಯಕ್ಕೆ ಮಿಗಿಲಲ್ಲಿ ಒಟ್ಟೋಲಗ ನೋಡಲ್ಲಿ.
ಯಾರಲ್ಲ?
ಕಮನೀಯ ಅಂಬುಜ ಹೂವಿಲ್ದು ಕಮನೀಯ ಅಂಬುಜ ಹೂವಿಲ್ದು ಅಂಬುಜ ಕಮನೀಯ ಅಂಬುಜ ಹೂವಿಲ್ದು ದಿನಪ ಸೂರ್ಯನ ದಿವಾಕರ ದಿನಪನ ಸೂರ್ಯನ ವಿಮಲ ಸ್ಪರ್ಶದೋಡಿವಿ ಮುದಗೊಂಡು ಸೂರ್ಯನ ವಿಮಲ ಸ್ಪರ್ಶದೋಡಿವಿ ಮುದಗೊಂಡು ಅಂಬುಜ ಪೂವಿಂದು ತಾನು ಮುದಗೊಂಡು ರಮಿಪ ಜೋಡಿಯ ಹಂಸ ಚಂದ ರಮಿಪ ಜೋಡಿಯ ಹಂಸ ಜೋಡಿ ಹಂಸ ಜೋಡಿ ಹಂಸ ಜೋಡಿ ಹಂಸ ರಮಿಪ ಜೋಡಿಯ ಹಂಸ ಚಂದ ಮತ್ಸ್ಯ ರಮಣೀಯ ಕ್ರೀಡೆಯು ಬಲು ಚಂದ ಮತ್ಸ್ಯ ರಮಣೀಯ ಕ್ರೀಡೆ ಮತ್ಸ್ಯ ರಮಣೀಯ ಕ್ರೀಡೆಯು ಸೊಬಗಂದ ಬಲು ಚಂದ ಮತ್ಸ್ಯದ ರಮಣೀಯ ಕ್ರೀಡೆ ರಮಣೀಯ ಕ್ರೀಡೆ ರಮಣೀಯ ಕ್ರೀಡೆಯು ಸೊಬಗಂದ ರಮಿಪ ಜೋಡಿಯ ಹಂಸ ಬಾಲು ಚಂದ ಮತ್ತೆ ರಮಣೀಯ ಕ್ರೀಡೆಯು ಸೊಬಗಂದ. ಅಮಮ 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 ಸೊಗಸಿನ ಜಲದಾತ್ರಿ ಅಮಮ ಜಲದಾತ್ರಿ ಅಮಮ ಜಲದಾತ್ರಿ ನೋಡು ಅವರ ತರಂಗಿಣಿ ಶುಭಗಾತ್ರಿ ಅವರ ತರಂಗಿಣಿ ಶುಭಗಾತ್ರಿ ಜಲದಾತ್ರಿ ಶುಭಗಾತ್ರಿ. ಜಲದಾತ್ರಿ ನೋಡಲಿ. ದಿನ್ನ ದಿನ್ನ ತೈ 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 ತೈ ತೊಂದರ ದಿನ್ನ ತೊಂದರ ದಿನ್ನ ತೊಂದರ ದಿನ್ನ ತೊಂದರ ದಿನ್ನ ತೈ ತೈ. ತೈ.
ಹೀಗೆ ಕುಡಿದ್ರೆ ನಿಮಗೆ ಶೀತ ಆಗ್ತದೆ ಮಕ್ಕಳೇ.
ಶೀತ ಆಗುವವರಿಗೆಲ್ಲ ಹಾಗೆ ಆಗಿದೆ.
ಏನಾ
ಶಕುನಿ!
ಮಾವ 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 ಇಲ್ಲಿ ಬಾ ಮಗ, ನಿನಗಾಗಿ ಸ್ವಲ್ಪ ಕುಡಿಲಿಕ್ಕೆ ತಂದೆ ಮಗ.
ಮಾವ ಯಾರು ಮಾವ?
ನಿಮಗೆ ಪಕ್ಷಪಾತವ?
ಯಾರೇ ಇದ್ದು ನಿನಗೆ?
ನಾನು ಏನಾಗ್ಬೇಕು ನಿಮಗೆ?
ಅಡಿಯ
ಹೌದಾ? ಹೌದು. ಒಂದು ದಿವಸ ಆದ್ರೂ ನಿನಗೆ ಕುಡಿಲಿಕ್ಕೆ ಬೇಕಾಂತ ಮಗ ಕೇಳಿಲ್ಲ.
ನಾವು ಕೇಳದೇ ಇದ್ದು ನೀನ್ ತಕೊಳ್ಳುವುದು ಬಿಡುವುದೇ ಇಲ್ಲಲ್ಲ.
ನೀವು ಹೀಗೆ ಹೇಳಿ ಆಯ್ತಾ?
ಸುಯೋಧನ, ನೀನು ಬೇಸರ ಮಾಡುವೆ.
ಏನ ನನಗೆ ಬೇಸರ ಇಲ್ಲ, ಹೇಳಿ
ಅವನ ನರ ತುಂಡಾಗಿ 1.5 ತಿಂಗಳಾಯ್ತು.
ಮತ್ತೆ ಒಟ್ಟಿಗೆ ಮಾಡಿಸಿ.
ನಾವು ಹಂಚು ಕುಡಿಯುವ,
ಎಂತದ್ದು
ಹಂಚು ಕುಡಿಯುವ ನಾವು.
ಹಂಚಿ ಕುಡಿಯುವ ವರ್ಗಕ್ಕೆ ನಾವು ಸೇರಿದವನಲ್ವಾ? ನಿನ್ನ ಹಾಗೆ ಧರ್ಮಕ್ಕೆ ಸಿಕ್ಕಿದ್ರೆ ಕುಡಿಯುವುದಲ್ಲ ನಾನು.
ಮಾವ
ಧರ್ಮದ ಬಾಲ ಉಂಟು, ಬಾಲ ಉಂಟು,
ಧರ್ಮದ ಹೌದೌದು,
ಹಕ್ಕಿನದ್ದು.
ಹಕ್ಕಿನ
ಹಕ್ಕಿನ ತುಕ್ಕಿನ ಅದೊಂದು ಪ್ರಾಸ ಪ್ರಾಸ.
ಆಹಾ,
ಹೌದೌದು. ಏ ಭೀಮ, ಕುಡಿಬೇಕು ಕುಡಿಬೇಕು, ನೀನೇ ಕುಡಿಬೇಕು.
ಏನು ಯಾಕೆ?
ಏ ಅದಕ್ಕೊಂದು ಯೋಗ ಬೇಡ ಆಯ್ತಾ?
ಆಹಾ, ಕುಡಿತೇನೆ
ಕುಡಿ ಕುಡಿ ಕುಡಿ, ಆಯ್ತಾಯ್ತು, ಕುಡಿ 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 ಕುಡಿ. ಆ ಇವ ಕುಡಿಯುವ ಚಂದ ನೋಡಿ ಅಪ್ಪ, ಎಂತದ್ದು ಭಯಂಕರ ಮಾರಾಯ. ತಂಬಿಗೆ ನುಂಗಬೇಡ, ನಾಳೆ ನನ್ನ ಮಾವನಿಗೆ ಬೇಕು.
ಎಂತದಕ್ಕೆ? ಅದಕ್ಕೆ ಉಂಟು.
ಯಾವುದಕ್ಕೆ?
ಇವ ಹೇಳುವಾಗ ಎಣಿಸ್ಬೇಕು ನನ್ನ ಎಲುಬಾಕಿರ್ಲಿಕ್ಕೆ.
ಹಾಗಲ್ಲ, ಅದಕ್ಕೆ ಬೇರೆ ಉಂಟು ಮಾವ, ಇದು ನಮಗೆ ಬೇಡವಾ? ಅಲ್ಲ, ಅವನನ್ನು ನೋಡಿ ಕುಡಿದ್ರೆ ಕುಡಿದ ಚಂದ ನೋಡಿ, ದೊಡ್ಡ ಕುಡಿಯವ, ಆ ರಣ ಕುಡಿ. ಮಾವ ಕುಡಿದ್ರೆ ಹೊಟ್ಟೆ ದೊಡ್ಡದಾಗ್ಬೇಕು, ಇವನ ಕಣ್ಣು ದೊಡ್ಡದಾಗ್ತಾ ಉಂಟಲ್ಲ.
ಹೊರಗೆ ಬರ್ತದೆ ಹೇಗೆ?
ಏನ
ಮಾವ.
ಓ
ಏನು ಮಾವ ಇದು?
ಏನು
ಗಂಟಲಿನಲ್ಲಿ ಒಂದು ರೀತಿಯ ವ್ಯತ್ಯಾಸ.
ಏನು ಗಂಟಲಿನಲ್ಲಿ ಕಿರಿಕಿರಿಯೇ?
ಏ ಅದು ಹಾಗಲ್ವೋ, ಅದು ಕಪ್ಪ ಜಾರುವಾಗ ಹಾಗಾಗುದು.
ಕಾಪ ಜಾರುದಲ್ಲ ಮಾವ, ಅವ ಇವತ್ತು ಪ್ರಥಮ ಕುಡ್ದದ್ದಲ್ವ.
ಮತ್ತೆ ಹೌದು.
ಈ ಮೊದಲ ಸಲ ಕುಡಿಯುವಾಗ ಓ ಈ ಜಾಗದಲ್ಲಿ ಒಂದು ಸ್ವಲ್ಪ ಸುಟ್ಟ ಹಾಗೆ ಆಗ್ತದೆ.
ಹಾ
ಮತ್ತೆ ಇಲ್ಲಿ ಪೂರ್ತಿ ಸುಟ್ಟ ಮೇಲೆ ಎಷ್ಟು ಕುಡಿದ್ರು ಏನಾಗುದಿಲ್ಲ ಮಾವ.
ನಿನ್ನ ಬದುಕಿನ ಒಂದು ಅನುಭವವೇ.
ಅನುಭವ ಅಲ್ಲ, ಅದು ತಿಳುವಳಿಕೆ.
ಮಾವ, ಹೊಟ್ಟೆಯಲ್ಲಿ ಬೆಂಕಿಯ ಉಂಡೆ ಹೋದ ಅನುಭವ ಮಾವ.
ಹೇಳು.
ಉಂಡೆಯ ಮಗ, ನೀನು ಉಂಡೆಯ?
ನೀನು ಬೇಸರ ಮಾಡಬೇಡ.
ಯಾಕೆ?
ನೋಡು, ನಿನ್ನ ಹೊಟ್ಟೆಯ ಉರಿ, ನಿನ್ನನ್ನು ಕಾಣುವಾಗ ಕೆಲವರಿಗೆ ಉರಿ, ಇದೆಲ್ಲ ಕಡಿಮೆ ಆಗಬೇಕು ಅಂತಾದ್ರೆ ಇದು ನೀನು ತಿನ್ಬೇಕು.
ಆ. ಹ್ಮ್.
ತಿನ್ನು.
ಆ.
ಇದು ತುಪ್ಪ ಹಾಕಿ ಕಲಸಿ ಒಳ್ಳೆಯ ಪಾಚಕರಿಂದ ನಿನಗಾಗಿಯೇ.
ಆ. ಇದು ನನಗಾಗಿಯೇ ಮಾಡಿದ್ದ.
ಅದಕ್ಕೆ ಮೊದಲೇ ತುಪ್ಪ ಹಾಕಿದ್ದಾರೆ, ಈಗ ಬೀಳ್ತಾ ಉಂಟು ತುಪ್ಪ.
ಆ.
ಬೇಗ ತಿನ್ನು, ಆಯ್ತಾ?
ಇದನ್ನು ನೀನು ತಿಂದ್ರೆ
ಮಾವ, ಒಂದೇ ಮಾವ ನನಗೆ.
ಈಗ ಒಂದೇ, ಇದನ್ನು ನೀನು ಪೂರ್ತಿ ತಿಂದ್ರೆ ಇನ್ನೊಂದು 10-13 ದಿನದಲ್ಲಿ ಇಂಥದ್ದೇ ಮೂರು ಮಾಡ್ಲಿಕ್ಕೆ ಉಂಟು ಮಗ.
ಹೇ. ಹೇ. ಹಾ.
ಮತ್ತೆ
ನನಗಾಗಿ
ಆಯ್ತಾ? ಆಯ್ತಾಯ್ತು ಆಯ್ತು. ಏಯ್! ಥು! ಎಂತದ್ದ?
ಲಡ್ಡು.
ಎಂತ ಲಡ್ಡು? ಎಲ್ಲಿ ಲಡ್ಡು? ಎಂತದು ಮಣ್ಣು ತೆಗಿದ ನೀನು? ಲಡ್ಡಲ್ಲಿ ಇದು ಇವನ ಪುಟ್ಟ ಪುಟ್ಟ ಬೆರಳುಗಳು.
ಆಯ್ತಾ?
ಆಯ್ತಾ?
ತಿನ್ನು.
ತಿನ್ನು ತಿನ್ನು ತಿನ್ನು. ನೀನು ಹುಟ್ಟಿದ್ದೇ ಅದಕ್ಕೆ ಅಲ್ವಾ? ತಿನ್ನು ತಿನ್ನು.
ಯೋಧನ, ನಿನಗೆ ಸ್ವಲ್ಪ.
ಏನ? ನೀನು ತಿಂದು ಉಳಿತೀರಲ್ವ ಮತ್ತೆ?